Bigg Boss season ಟೆನ್ನ ಲೈವ್ ಅಪ್ಡೇಟ್ಗೆ ಸ್ವಾಗತ ಸ್ನೇಹಿತರೆ. ಏನೇ ನಡೀತಿದೆ ಮನೇಲಿ ನೋಡ್ಕೊಂಬರೋಣ ಬನ್ನಿ. ಇದು ರಾತ್ರಿ ಅಪ್ಡೇಟ್ ಅಂತಲೇ ಹೇಳ್ಬೋದು. ಇಲ್ಲಿ ಒಂದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಕಾಮಿಡಿ ಫನ್ ಆಗಿ ನಡೀತಾ ಇದೆ. ಇಲ್ಲಿ ವಿನಯ್ ಮತ್ತು ಕಾರ್ತಿಕ್ ಒಂದು ದೊಡ್ಡ ಪ್ಲ್ಯಾನ್ ಮಾಡಿದ್ದಾರೆ. ಆ ಪ್ಲ್ಯಾನ್ ನೋಡಿದ್ರೆ ಸಖತ್ ನಗು ಬರುತ್ತೆ. ಅದು ಏನಪ್ಪ ಆ ಒಂದು ಫನ್ ಅನ್ ಟ್ವಿಸ್ಟ್ ಏನಪ್ಪ ಅಂದರೆ, ಇಲ್ಲಿ ತುಕಾಲಿ ಸಂತೋಷ್ ಅವರಿಗೆ ಮಕ್ಕರ್ ಮಾಡೋಕ್ಕೆ ಹೊರಟಿದ್ದಾರೆ, ಫ್ರ್ಯಾಂಕ್ ಮಾಡೋಕ್ಕೆ, ಕುರಿ ಮಾಡೋಕ್ಕೆ ಹೊರಟಿದ್ದಾರೆ ವಿನಯ್ ಮತ್ತು ಕಾರ್ತಿಕ್ ಅವರು. ಏನಪ್ಪ ಅಂದರೆ, ಇಲ್ಲಿ ಕಿಚನಲ್ಲಿ ಇಬ್ಬರು ಇದ್ದಾರೆ. ಕಿಚನಲ್ಲಿ ಒಂದು ಪ್ಲ್ಯಾನ್ ಮಾಡ್ತಾರೆ. ಟೀ ಟೀ ಟೀನಲ್ಲಿ ಸಕ್ಕರೆ ಇಲ್ಲ, ಉಪ್ಪು ಹಾಕ್ಕೊಂಡು ಉಪ್ಪು ಹಾಕಿ ಟೀನ ತುಕಾಲಿ ಸಂತೋಷ್ಗೆ ಕುಡಿಸ್ಬೇಕಂತ ಇವರು ಪ್ಲ್ಯಾನ್ ಮಾಡ್ತಾಯಿದ್ದಾರೆ. ಅದು ಸ್ವಲ್ಪ ಅಲ್ಲ, ಜಾಸ್ತಿ ಉಪ್ಪು ಹಾಕಿಬಿಟ್ಟು ಒಂದೇ ಒಂದು ಒಂದು ಸರ್ತಿ ಒಂದು ಸಿಪ್ ತೊಗೊಂಡ್ರೇ ಫುಲ್ ವ್ಯಾಮಿಟ್ ಥರ ಆಗಬೇಕು, ವ್ಯಾಮಿಟ್ ಬರೋ ಥರ ಆಗಬೇಕು. ಒಳ್ಳೆ ಫ್ರ್ಯಾಂಕ್ ಮಾಡೋಕ್ಕೆ ತುಕಾಲಿ ಸಂತೋಷ್ಗೆ ಇಲ್ಲಿ ಇದು ಮಾಡ್ತಾಯಿದ್ದಾರೆ. ನನಗೂ ಸ್ವಲ್ಪ ಟೀ ಮಾಡ್ಕೊಂಡು ಬಾ ಅಂತ ಹೇಳಿರ್ತಾರೆ. ಇಬ್ಬರು ಬಂದು ಅದೇ ಪ್ಲ್ಯಾನ್ನ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ಟೀನ ಮಾಡ್ತಾರೆ ಉಪ್ಪು ಹಾಕಿಬಿಟ್ಟು, ಸ್ವಲ್ಪನೇ ಸ್ವಲ್ಪ ಹಾಲು ಹಾಕಿ ಅದರಲ್ಲಿ ಉಪ್ಪು ಹಾಕಿ ಫುಲ್ ಮಾಡಿ ಅದನ್ನು ತುಕಾಲಿ ಸಂತೋಷ್ಗೆ ಕೊಡೋಕ್ಕೆ ತೊಗೊಂಡು ಬರ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅದು ಏನಾಗುತ್ತೆ ನೆಕ್ಸ್ಟ್ ಅಂತ ಗೊತ್ತಿಲ್ಲ. ಅವರು ಮಾತಾಡಿದ ಮಾತು ಅದೇ ಕನ್ಫರ್ಮ್ ಆಗಿತ್ತು. ಉಪ್ಪು ಹಾಕಿಬಿಟ್ಟು ಟೀ ಮಾಡಿ ಅದನ್ನು ತುಕಾಲಿ ಸಂತೋಷ್ಗೆ ಕೊಡಬೇಕಂತ ಇಬ್ಬರು ಸರಿಯಾಗಿ ಪ್ಲ್ಯಾನ್ ಮಾಡಿದ್ದಾರೆ. ಅದು ಏನಾಗುತ್ತೋ ನಾಳೆ ಎಪಿಸೋಡ್ನಲ್ಲಿ ಗೊತ್ತಾಗುತ್ತೆ. ಆಮೇಲೆ ನಿಮಗೆ ಈ ಸೀಸನ್ನಲ್ಲಿ ಅತಿ ಹೆಚ್ಚು ಎಂಟರ್ಟೈನ್ಮೆಂಟ್ ಮಾಡಿದ ಸ್ಪರ್ಧಿ ಹೆಸರನ್ನು ಕಮೆಂಟ್ ಮಾಡಿ ಹೇಳಿ. ಅದ್ರ ಜೊತೆಗೆ ಈ ಸೀಸನ್ನಲ್ಲಿ ಯಾರು ವಿನ್ ಆಗ್ತಾರೆ ಗುರು, ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಅಲ್ಲಿಂದ ಇಲ್ಲಿವರೆಗೂ ಯಾರು ಸಖತ್ತಾಗಿ ಆಡಿದ್ದಾರೆ ಅವರ ಹೆಸರನ್ನು ಕಮೆಂಟ್ ಮಾಡಿ. ಕಾಮಿಡಿಯಲ್ಲಿ ಆ್ಯಕ್ಚುಲಿ ತುಕಾಲಿ ಸಂತೋಷ್ ಅನಿಸುತ್ತೆ ಎಂಟರ್ಟೈನ್ಮೆಂಟಲ್ಲಿ. ಅದ್ರ ಜೊತೆಗೆ ಯಾರು ವಿನ್ ಆಗ್ಬೋದು ಟಾಪ್ ಸಿಕ್ಸಲ್ಲಿ ಕಮೆಂಟ್ ಮಾಡಿ.